ಹಾಯ್ ಫ್ರೆಂಡ್ಸ್, ಇವತ್ತು ಫಸ್ಟ್ ಯೂಟ್ಯೂಬ್ ಚಾನೆಲ್ ಓಪನ್ ಮಾಡೇವಿ, SG couples ಅಂತ. ಇವತ್ತಿಂದ vlog ಬಿಡ್ತೇವಿ, ಎಲ್ಲಾರು ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ನಮ್ಮ ಚಾನಲ್ ಹೆಸರು ಏನು?
ನಮ್ಮ ಚಾನೆಲ್ ಹೆಸರು SG couples YouTube channel.
Hi guys, welcome back to our SG Couples YouTube channel.
ನಿನ್ನಿರಲು ಜೊತೆಯಲಿ ದಿನವೂ.
ಸ್ಟುಡಿಯೋದಾಗ ನಮ್ಮ ಹುಬ್ಬಳ್ಳಿ ಸಿದ್ಧರೊಢ ಅಜ್ಜಾರ್ದು ಮಠ ತೋರಿಸ್ತೇವಿ, ಬರ್ರಿ ಹೋಗೋಣ. ಬಂತ್ ನೋಡ್ರಿ ಸಿದ್ಧರೊಢ ಮಠ. ಇವತ್ತ ತೆಪ್ಪದ ತೇರ್ ಐತಿ. ಇವತ್ ಫುಲ್ ಗದ್ಲ ಮಠ. ಎಷ್ಟು ಗದ್ಲ ಐತಿ ಅಂದ್ರ ಕಾಲ್ ಇಡಾಕ್ ಜಾಗ ಇರಲ್ಲ, ಅಷ್ಟು ಗದ್ಲ ಇರ್ತತಿ. ನೋಡ್ರಿ, ಇವ ಗಾಡಿ ಹಚ್ಚಾಕ ಹುಡ್ಕಾತಾನ ಜಾಗ, ಆದ್ರ ಎಲ್ಲೂ ಸಿಗಾಕವಲ್ದು. ಹುಡ್ಕ್ಯಾಡತಾನ, ಆದ್ರ ಎಲ್ಲೂ ಸಿಗಾಕವಲ್ದು.
ಪ್ರತಿ ವರ್ಷ ಆದಂತೆ ಈ ವರ್ಷನೂ ಶ್ರಾವಣ ಮಾಸದಾಗ ತೆಪ್ಪದ ತೇರು ಎಳಿತಾರ, ಅದಕ್ಕೆ ಇಷ್ಟು ಗದ್ದಲ ಐತಿ. ಎಲ್ಲಾರು ಸಿದ್ಧಾರೂಢ ದರ್ಶನ ಮಾಡ್ಕೋರಿ. ಎಲ್ಲಾ ಹೂವಿನ ಅಲಂಕಾರ ಮಾಡ್ರಿ ಇವತ್ತ ತೆಪ್ಪದ ತೇರ್ ಇರೋದಕ್ಕ. ನೋಡ್ರಿ ಎಷ್ಟು ಪಾಳೆ ಐತಿ ದರ್ಶನಕ್ಕ. ಇದು ಗುರುನಾಥ ಅಜ್ಜಾರ್ದ ಗದ್ಗಿ. ಬರ್ರಿ ಒಳಗ್ ಹೋಗೋಣ. ಕರೆಕ್ಟ್ ತೋರ್ಸಾಕ ಆಕೈತಿಲ್ಲ ಗೊತ್ತಿಲ್ಲ, ಫುಲ್ ಗದ್ಲ ಐತಿ, ಆದ್ರೂ ಪ್ರಯತ್ನ ಪಡ್ತೇವೆ. ಕಾಣತೈತಿ ನೋಡ್ರಿ, ಬಾಳ ಗದ್ಲ ಐತಿ, ಕರೆಕ್ಟ್ ತೋರ್ಸಾಕ ಆಗಲ್ಲ.
ಅವ್ನ್ ಗೊತ್ತಾಗಿಲ್ಲ ನಮ್ಗೆ.
ನೋಡ್ರಿ ಕ್ಯೂ ಎಷ್ಟೈತಿ ಒಳಗ್ ದರ್ಶನಕ್ಕೆ ಹೋಗಾಕ. ಇದು ಕೈಲಾಸ ಮಂಟಪ, ಬರ್ರಿ ಒಳಗ್ ಹೋಗೋಣ. ಇಲ್ಲೂ ಬಾಳ ಗದ್ಲ ಐತಿ, ಆದ್ರೂ ಹೋಗೋಣ ಒಳಗ. ನೋಡ್ರಿ ಇಲ್ಲೇ ದರ್ಶನ ಮಾಡ್ಕೊರಿ ಒಳಗ ಹೆಂಗೈತಿ ಕೈಲಾಸ ಮಂಟಪ. ನೋಡ್ರಿ ಎಷ್ಟು ಗದ್ಲ ಐತಿ. ಫುಲ್ ಒಂದ್ ತೋರ್ಸ್ಬಿಡ್ತೇನೆ ನೋಡ್ರಿ.
ಇಲ್ಲೇ ನೀರಿಂದ ಹೊಂಡ ಐತಿ, ಅದನ್ನ ತೋರಿಸ್ತೇನೆ ಬರ್ರಿ. ಅದ್ರೊಳಗೆ ಇವತ್ತ ತೆಪ್ಪದ ತೇರ್ ಎಳಿತಾರ, ಸಂಜಿಕ 5:30ಗೆ ಎಳಿತಾರ. ತೋರಿಸ್ತೇನೆ ಬರ್ರಿ. ಒಳಗೆ ಹೋಗ್ಬಾರ್ದು ಅಂತಿಲ್ಲ, ಎಲ್ಲ ಗೇಟ್ ಗೀಟ್ ಹಾಕ್ಯಾರ. ಆದ್ರೂ ನಾವು ಅದನ್ನ ಜಿಗದ್ ಬಂದ್ವಿ. ತೇರ್ ಇನ್ನೂ ರೆಡಿ ಮಾಡ ಅಂತಾರ, ಸಂಜೆಗೆ 5:30ಗೆ ಎಳಿತಾರೆ. ಈಗ ಟೈಮ್ 2:30 ಆಯ್ತು. ಎಲ್ಲ ರೆಡಿ ಮಾಡತ್ತಾರ ಈಗ. ಇಲ್ಲಿಂದ ಅಲ್ಲಿ ಮಠ, ಅಲ್ಲಿ ಕಾಣಿಸ್ತಾ ಐತಲ್ಲ, ಅಲ್ಲಿ ಮಠ ಎಳಿತಾರೆ. ಈಗೆಲ್ಲ ರೆಡಿ ಮಾಡ ಅಂತಾರ. ಇಲ್ಲೇ ಪ್ರಸಾದ ಕೊಡತ್ತಾರ, ಪ್ರಸಾದ ತಿನ್ನೋಣ ಬರ್ರಿ. ಪಾಳೆ ಅಲ್ಲೈತ್, ನಾವ್ ಇಲ್ಲೇ ಹಚ್ಚೇವ್ ಪಾಳೆ. ಇಲ್ಲೈತ್ ಬಾ. ಪಾಳೆ ಭಾಳ ದೂರ ಐತಿ, ನಾವು ಪಾಳೆ ಇಲ್ಲ ಅಂದ್ ಮಾಡಿ ಬಂದ್ವಿ, ಆದ್ರ ಪಾಳೆ ಮಾತ್ರ ಭಾಳ ದೂರ ಐತಿ.
ನೋಡ್ರಿ, ಶಿರಾ ಹಾಕ್ಸ್ಕೊಳತನ.
ಫೈನಲಿ ಪ್ರಸಾದ ಹಾಕ್ಸ್ಕೊಂಡ್ವಿ ನಾವು. ನೋಡ್ರಿ ಹೆಂಗ್ ತಿನ್ನತ. ಶಿರಾ ಮತ್ತು ಪಲಾವ್.
ಮನಿಗೆ ಹೊಂಟೇವಿ ನೋಡ್ರಿ ಈಗ.